ದಿನ ದಿನಕ್ಕೆ
ಮನಸ್ಸು ಎನ್ನುವುದಿದ್ದರೆ ನರಗವೇ ಬೇಕು. ಎಂತಹ ವೈಭವದ ತುದಿಯಲ್ಲಿ ನಾವಿದ್ದೇವೆ. ಆದರೆ ಶುಂಭ ನಿಶುಂಭರ ದಾಳಿಯ ಪರಿಣಾಮವಾಗಿ ನಾವೆಲ್ಲರೂ ಸೋತು ಹೋದೆವು. ಇಷ್ಟಕ್ಕೆಲ್ಲ ಕಾರಣ ಬ್ರಹ್ಮನ ವರದ ಪ್ರಭಾವ. ಆದ್ದರಿಂದಲೇ ಈ ಹಿಂದೆ ಮಹಾದೇವಿ ಹೇಳಿದಂತೆ ದೇವತೆಗಳ ಸುಖವನ್ನೆಲ್ಲ ಕೂಡಿಕೊಂಡು ನೇರವಾಗಿ ದುಹಿನಗಿರಿಗೆ ಬಂದವಲ್ಲ. ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಆ ಮಹಾದೇವಿಯನ್ನು ಪೂಜಿಸುತ್ತೇವೆ. ಜಯ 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 ಜಯ.
ಪೂಜಿಸಿದನು ಮಾಯೆಯ ನಿರ್ಜರೆಯಲ್ಲಿ, ಪೂಜಿಸಿದನು ಮಾಯೆಯ. ಪೂಜೆಗೆ ಮೋಲಿಸುವ ಮಾತೆ ರಾಜರಾಜೇಶ್ವರಿಯ ಚರಣ ಸರೋಜ ಅನುಪಮ ಮುನಿವರ ನವವಿಧ ಭಕ್ತಿಯಿಂದಲೇ ಪೂಜಿಸಿದನು ಮಾಯೆಯ. ಜಯ ಜಯ.
ಜಯ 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 ಜಯ.
ಸುರ ಪದವಿಗೆ
ಸುರಪಾಲ, ನಾನೇ ಒಲಿಸಿಕೊಂಡಂತಹ ದೇವಲೋಕದಲ್ಲಿ ದೇವತೆಗಳ ಸಂದೋಹದೊಂದಿಗೆ ಸಂತೋಷದಿಂದ ಕಾಲವನ್ನು ಕಳೆಯಬೇಕಾಗಿದ್ದವ. ಆದರೆ ಕಣ್ಣನಿನ ಧಾರೆಯ ಮೂಲಕವಾಗಿ ನನ್ನನ್ನೇ ಒಲಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀಯ. ಯಾರಿಂದ ಬಂದಂತಹ ಕಷ್ಟ? ಯಾಕೆ ಈ ಬವಣೆ ಬಿತ್ತರಿಸು.
ಅಮ್ಮ, ಭೂಲೋಕದಲ್ಲಿ ಸದ್ಯ ಶುಂಭ ಹಾಗೂ ನಿಶುಂಭ ಎನ್ನುವಂತಹ ಸಹೋದರರು ಶೋಣಿತಾಪುರವನ್ನು ರಾಜಧಾನಿಯನ್ನಾಗಿಸಿ ಬಹಳ ಸಾಧನೆಯಿಂದ ಬ್ರಹ್ಮನ ವರಬಲವನ್ನು ಪಡೆದುಕೊಂಡು ಭೂಲೋಕ ಪಾತಾಳವನ್ನು ಅಕ್ರಮವಾಗಿ ಸ್ವಾಧೀನಪಡಿಸಿದ್ದು. ಅಲ್ಲದೆ ದೇವಲೋಕಕ್ಕೆ ಆಕ್ರಮಿಸಿ ನಮ್ಮನ್ನೆಲ್ಲ ಇಷ್ಟದಲ್ಲಿ ಇದ್ದಾರೆ. ಅವರ ಪ್ರಭಾವ ದಿವಸ ದಿವಸಕ್ಕೆ ಹೆಚ್ಚುತ್ತಾ ಇದೆ. ಅಂತಹ ಲೋಕಮಾರಕವಾದ ಶಕ್ತಿಯನ್ನು ನಾಶ ಮಾಡಿ ಲೋಕ ಶಾಂತಿಯನ್ನು ಮಾಡಬೇಕಮ್ಮ.
ಶುಂಭ ನಿಶುಂಭರಿಂದ ಕಷ್ಟವೇ ಇದು ಅಭಯ.
ಹೌದಮ್ಮ.
ಕರುಣಿಸುತ್ತ ಅಭಯವನ್ನು ನುಡಿದಳು. ಕಿರಿದು ಸಮಯದಿ ತೊರೆದು ದೈತ್ಯರ ನೆರವಿಗನು, ಕಿರಿದು ಸಮಯದಿ ತೊರೆದು ದೈತ್ಯರ ನೆರವಿಗನು
ಅಮ್ಮ
ಮರೆಯ ಮಾತಲ್ಲ
ಅಮ್ಮ
ಪೊರೆಯುವೆ ಮರೆಯ ಮಾತಲ್ಲ. ಮರೆಸಿನಿಯ ಬದಲು ನಿನಗೆ ನೋಡುವುದೆಲ್ಲ ಮರೆಸಿನಿಯ ಬದಲು ನಿನಗೆ ವಿಜುಡಗಿರುತ್ತ ನೋಡುವುದೆಲ್ಲ ಹರುಜರುಣಿಗೆ ತ್ರಿದಶರೆ ಜರುಗಿಸಿದೆ ಮರುಗವಿದು ಸುರಪಾಲ ಮರೆಯ ಮಾತ.
ಶುಂಭ ನಿಶುಂಭರ ಬಾಧೆಯಿಂದ ಕಂಗೆಟ್ಟೆಯ?
ಹೌದಮ್ಮ.
ಹೆದರದಿರು, ಬೆದರದಿರು.
ಆಗಲ್ಲ.
ಇನ್ನು ಕಿರಿದು ದಿನದೊಳಗಾಗಿ ಶುಂಭ ನಿಶುಂಭಾದಿ ದೈತ್ಯರನ್ನೆಲ್ಲ ಸಂಹರಿಸಿ ನಾಗದ ಪಟ್ಟವನ್ನು ನಿನ್ನ ಪಾಲಿಗೆ ಸ್ಥಿರಗೊಳಿಸುತ್ತೇನೆ, ಇದು ಸತ್ಯ.
ಅಮ್ಮ, ಸನ್ನಿಧಾನದಲ್ಲಿ ಭಿನ್ನ ಲೋಕವೀರವಾದ ಶುಂಭರು ಅಜ್ಞಾಧಾರಕರಾಗಿ ಕೊಂಡ ದೈತ್ಯರು ಅಲ್ಲಲ್ಲಿ ಸಂಚರಿಸುತ್ತಾರೆ.
ಏನದು?
ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಏನು ನಡೆಯುತ್ತಾರೆ, ಹೇಗಿರ್ತಾರೆ?
ನೀವೆಲ್ಲವರೂ ನಿಮ್ಮ ನಿಜ ರೂಪವನ್ನು ಮರೆಗೊಳಿಸಿ ತುಹಿನಗಿರಿಯಲ್ಲಿರಿ.
ಆಗಲ್ಲ.
ದುಷ್ಟರನ್ನೆಲ್ಲ ಕೊಲ್ಲುವಂತಹ ಚಂದವನ್ನು ನೀವೇ ಕಾಣುವಿರಂತೆ. ಹೊಂದಿಕೊಳ್ಳಿ, ಹೊಂದಿಕೊಳ್ಳಿ.
ಜಯ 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 ಜಯ.
ಮೋಗದ ಬಲಿಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಸುಲಭ ಎನ್ನುತ್ತಲೇ ತನ್ನ ಮನದೊಳಗೆ ಯೋಗಿಸಿ ಯೋಗಿಸಿ ಎಂದು ಯೋಚಿಸಿ ಮಗತಾಯಿ ಯೋಚಿಸಿ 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 ಮಗಮಾಯೇ. ಎಂದು ಯೋಚಿಸಿ ಮಗಮಾಯಿ ದೈತ್ಯರು ಮೋಗಿಸಿ ದೈತ್ಯರು ಮೋಗಿಸಿ ಮಗಮಾಯಿ ಮೋಗಿಸಿ ಸರಿಯೇ. ಸುಂದರಾಂಗವನ್ನು ತಳೆದಂದು ಕೌಶಿಕಿಯಾಗಿ, ಸುಂದರಾಂಗವನ್ನು ತಳೆದಂದು ಕೌಶಿಕಿಯಾಗಿ, ನಿಂದಳು ವನದೊಳಗೆ, ನಿಂದಳು ಮೇಲೆ ವನದೊಳಗೆ, ನಿಂದಳು ನಿಂದಳು ನಿಂದಳು. ಸುಂದರಂಗವನ್ನು ಕೌಶಿಕಿಯಾಗಿ ನಿಂದಳು ಮೆರೆವ ಕದಂಬವನದೊಳಗೆ, ನಿಂದಳು ಮೆರೆವ ಕದಂಬವನದೊಳಗೆ ಯೋಚಿಸಿ ಎಂದು ಯೋಚಿಸಿ ಮಗಮಾಯಿ ದೈತ್ಯರೂಪವ ಮೋಹಿಸಿ ಸರಿಯೇ, ದೈತ್ಯರೂಪವ ಮೋಹಿಸಿ ಸರಿಯೇ ಮಗಮಾಯಿ.
ದುಷ್ಟರನ್ನೆಲ್ಲ ಕೊಂದು ಕೊಡುತ್ತೇನೆ ಎನ್ನುವಂತಹ ಅಭಯ ವಾಕ್ಯವನ್ನು ಸುರಪನಿಗಿತ್ತಾಯಿತು. ಆಡಿದಂತೆ ನಡೆದುಕೊಳ್ಳಬೇಕೋ ಬೇಡವೋ? ಹಾಗೆಂದು ನಾನಾಗಿ ದುಷ್ಟರ ಬಳಿಗೆ ಹೋಗುವುದಲ್ಲ, ಖಳರನ್ನೆಲ್ಲ ನನ್ನ ಕಡೆಗೆ ಬರೆಸಿಕೊಳ್ಳಬೇಕು. ಯಾಕೆಂದ್ರೆ ನನ್ನದಾದಂತಹ ಈ ದಿವ್ಯ ತೇಜವೋ ಭವ್ಯ ತೇಜವನ್ನು ಕಂಡುಕೊಳ್ಳುವುದಕ್ಕೆ ಸಮರ್ಥರಲ್ಲ ಆ ದುಷ್ಟರು. ಹಾಗಾದ್ರೆ ಯಾವಳಿಗೆ ಮೈಲೂಗಿಸಿಕೊಳ್ಳೋಣ? ಸರಿ ಸರಿ, ಈ ಇಳೆಯಲ್ಲಿ ಜನ್ಮವಿತ್ತಂತಹ ಯಾವನೇ ಜೀವಿಯಾದರೂ ಕೂಡ ಹೆಣ್ಣು ಹೊನ್ನು ಮಣ್ಣಿಗೆ ಬಲಿ ಬೀಳಲೇಬೇಕು. ಮೂರು ಲೋಕದ ವಿಭು ಎನಿಸಿಕೊಂಡಂತಹ ಶುಂಭಾಸುರ ಹೊನ್ನಿಗೂ ಮಣ್ಣಿಗೂ ಮರುಳಾಗಲಾರ. ಆಸುರಿ ಪ್ರವೃತ್ತಿಯನ್ನೇ ಮೈಗೂಡಿಸಿಕೊಂಡಂತಹ ದುಷ್ಟ ಹೆಣ್ಣಿನ ಚಿಲುವಿಕೆಗಂತೂ ಮರುಳಾಗುವುದು ಸ್ಪಷ್ಟ. ಅದೇ ಉದ್ದೇಶವನ್ನಿರಿಸಿಕೊಂಡು ನನ್ನದಾದಂತಹ ನಿಜ ರೂಪವನ್ನು ಮರೆಗೊಳಿಸಿದೆ. ಸುಂದರ ಹೆಣ್ಣಿನ ರೂಪವನ್ನು ತಳೆದೆ. ಕೌಶಿಕಿ ಎನ್ನುವಂತಹ ಅಭಿಧಾನದಿಂದ ಈ ಕದಂಬವನದಲ್ಲಿ ನೆಲೆಗೊಳ್ಳಬೇಕಾಯಿತು. ದುರುಳರ ವಧಾ ಪ್ರಕರಣದಲ್ಲಿ ಸಾಧು ಸಜ್ಜನರಿಗೆ ಯಾವ ರೀತಿ ಕೊರತೆಯು ಉಂಟಾಗಬಾರದೆನ್ನುವಂತಹ ಉದ್ದೇಶದಿಂದ ತುಹಿನಗಿರಿಯ ತಪ್ಪಲನ್ನೇ ಇಳಿದು ಬಂದಂತಹ ಸ್ಥಳ, ಸೂರ್ಯರಶ್ಮಿ ಪ್ರವೇಶಿಸುವುದಕ್ಕೆ ಅಸಾಧ್ಯವಾದಂತಹ ದಟ್ಟಾರಣ್ಯವಿದೆ. ಗಗನ ಚುಂಬಿತವಾಗಿ ಬೆಳೆದು ನಿಂತಿವೆ ಕದಂಬ ವೃಕ್ಷಗಳು. ಇದಲ್ಲವೇ ಕದಂಬವನ? ಈ ವನದಲ್ಲಿದ್ದುಕೊಂಡೇ ದುಷ್ಟ ಸಂಹಾರ ನಡೆಯಬೇಕು. ಆದರೆ ಇಂತಹ ದುರ್ಗಮವಾದಂತಹ ಪ್ರದೇಶದಲ್ಲಿ ಹೆಣ್ಣಾದಂತಹ ನಾನಿದ್ದೇನೆ ಎನ್ನುವ ಹಾಗೆ ನನ್ನ ಇರವನ್ನು ಅರಿತವರಲ್ಲ ಆ ದುಷ್ಟರು. ಆದರೂ ಅವರಿಗೆ ಕೃತಿಯ ಮುಖೇನವಾಗಿ ನಾನು ತೋರ್ಪಡಿಸಬೇಕಾಗುತ್ತದೆ. ಈ ವನವನ್ನೇ ಪ್ರವೇಶ ಮಾಡಿದ್ದೇನೆ. ಆದರೆ ಜಗನ್ಮಾತೆ ಕುಳಿತುಕೊಳ್ಳುವುದಕ್ಕೆ ಒಂದು ಯೋಗ್ಯವಾದಂತಹ ಸ್ಥಳ ಬೇಡವೇ? ಹಾಗೆ ಮನದಲ್ಲಿ ಆಲೋಚಿಸುತ್ತಿದ್ದಂತೆ ಏನದು ಅಂಬರದಿಂದ ಇಳಿದು ಬರ್ತಾ ಇದೆ.
ಶೋಭಿಸಲು ಆ ವನದೊಳಗದು ಮೋದದುಡು ಶೋಭಿಸಲು ಮೋದದು ಸನ್ಮತದಿಂದ ಉಯ್ಯಾಲೆಯನ ಜಗದಲ್ಲಿಯರು ತಲೆಗೆನ ಸೊಬಗಿನೊಳು ಉಯ್ಯಾಲೆ ಆಡಿದರು ಜಗನ್ಮಾತೆ ತಾನುಯ್ಯಾಲೆ ತೂಗಿದರು. ಆ ಆ
ಜಗನ್ಮಾತೆ ಕುಳಿತುಕೊಳ್ಳುವುದಕ್ಕೆ ಒಂದು ಯೋಗ್ಯವಾದಂತಹ ಸ್ಥಳ. ಅದಕ್ಕೆ ಬೇಕಾಗಿ ಸಂಕಲ್ಪ ಮಾತ್ರದಲ್ಲಿ ಒಂದು ಉಯ್ಯಾಲೆಯನ್ನೇ ಸೃಷ್ಟಿ ಮಾಡಿದ್ದೇನೆ. ಈ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳುವುದು ಮಾತ್ರವಲ್ಲ, ಕೈಯಲ್ಲಿ ವೀಣೆಯನ್ನು ಹಿಡಿದು ನಾನು ಇಂಪಾಗಿ ಗಾಯನವನ್ನು ಹಾಡಬೇಕು. ನನ್ನದಾದಂತಹ ತನುಗಂಧವನ್ನು ಮಾತ್ರನಿಗೆ ಪಸರಿಸಿದ್ದೇನೆ. ತನುಗಂಧವನ್ನು ಆಗ್ರಹಿಸಿಯು, ನನ್ನ ಗಾಯನವನ್ನು ಆಲಿಸಿಯು, ಇಲ್ಲ ಬೆಳಕಿನ ಜಾಡನ್ನು ಹಿಡಿದು ನಾನು ಇತ್ತ ಕಡೆಗೆ ಬರಲೇಬೇಕು. ಇಲ್ಲಿಯವರೆಗೆ ಬಂದ ಬಳಿಕ ನನ್ನ ಈ ಮೋಹಕವಾದಂತಹ ರೂಪವನ್ನು ಕಾಣದೇ ಇರುತ್ತಾರೆ. ಎಂತಹ ಗಂಡಾದರೂ ಮರುಳಾಗಲೇಬೇಕು. ಕಾಮಾತುರಾಣಾಂ ನ ಭಯ ನ ಲಜ್ಜ. ಕಾಮದ ಆತುರತೆಯಿಂದ ಬಂದವರಿಗೆ ಭಯ, ಲಜ್ಜೆ, ನಾಚಿಕೆ ಯಾವುದೂ ಇರುವುದಿಲ್ಲವಂತೆ. ಇಲ್ಲಿಯವರೆಗೆ ಬಂದ ಬಳಿಕ ನನ್ನನ್ನು ನೋಡಿದ ತಕ್ಷಣ ಬೇಕೆಂದು ಆಸೆ ಪಟ್ಟಾಗ ಬಂದಂತಹ ಖಳರನ್ನು ಹಿಡಿದಂತಹ ಚಕ್ರದಿಂದ ಸಂಹರಿಸಿ ಲೋಕ ಕಲ್ಯಾಣವನ್ನು ಧರ್ಮ ಸ್ಥಾಪನೆಯನ್ನು ಮಾಡಬೇಕಾದ ಜಗನ್ಮಾತೆಯಾದಂತಹ ನನ್ನ ಆದ್ಯ ಕರ್ತವ್ಯ. ತಡ ಮಾಡದೆ ಉಯ್ಯಾಲೆಯಲ್ಲಿ ಕುಳಿತು ಇಂಪಾಗಿ ಗಾಯನವನ್ನು ಹಾಡುತ್ತೇನೆ.